ತಮ್ಮ ಹೆಸರು?
ಶಿವಲಿಂಗಯ್ಯ ಸರ್.
ಯಾವ ಗ್ರಾಮ ತಮ್ಮದು?
ಗುದ್ಲ ಗುದ್ಲಳ್ಳಿ ಗ್ರಾಮ, ಅಜ್ನಳ್ಳಿ, ಮಾಗಡಿ ತಾಲೂಕು,
ಗುದ್ಲಳ್ಳಿ, ಮಾಗಡಿ ತಾಲೂಕಾ? ಹಾಂ ಹಾಂ.
ಅಜ್ನಳ್ಳಿ ಪೋಸ್ಟು.
ಇದು ಯಾವ ಊರಿಗೆ ಹುಟ್ಟಿರೋದು?
ಇದು ನಮ್ಮ ಓರಿ ಕರಿಯಪ್ಪ
ಕರೆ ಕರೆಪ್ಪರವ್ರಿಗೇನೆ. ಹಾಂ ಹಾಂ. ಎಷ್ಟು ತಿಂಗಳಾಗಿದೆ?
ಹದಿನೆಂಟು ತಿಂಗಳು ಸರ್.
ಹದಿನೆಂಟು. ಹ್ಞೂ ಹ್ಞೂ. ಕರುಗಳು ಬಿಟ್ಟರೆ ಹಸುಗಳು ಸಾಕ್ತೀರಾ ಅಷ್ಟೇ? ಹಸುಗಳು ಇರ್ತಾವ ಮನೇಲಿ?
ಹಾಂ, ಹಸುಗಳು ಮನೇಲಿ
ಹ್ಞೂ ಹ್ಞೂ ಹ್ಞೂ. ಇದು ಮಾಗಡಿಗೆ ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ.
ಹಾಂ.
ಮಾಗಡಿ, ಸುಗ್ನಳ್ಳಿ, ಸಿದ್ಧಗಂಗೆ, ಅಯ್ಯನಗುಡಿ ಎಲ್ಲ ಜಾತ್ರೆಗೂ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದೇನಿದು ಪ್ರದರ್ಶನಕ್ಕೆ ಮಾರಾಟಕ್ಕೆ ತಂದಿರೋದು?
ಮಾರಾಟಕ್ಕೆ ತಂದಿದ್ದೀವಿ.
ಮಾರಾಟಕ್ಕೆ. ಎಷ್ಟು ಹೇಳ್ತಾ ಇದ್ದೀರಾ?
ಒಂದು ಎಂಬತ್ತು ಹೇಳ್ತಾ ಇದ್ದೀವಿ.
ಒಂದು ಎಂಬತ್ತು. ಹ್ಞೂ ಹ್ಞೂ. ಈ ಕರು ಒಂದೇ ಇರೋದೀಗ?
ಹಾಂ, ಈಗ ಒಂದೇನೆ
ಒಂದೇ. ಹ್ಞೂ
ಒಂದು ಕೊಟ್ಬಿಟ್ಟೆ ಇವಾಗ ಸಣ್ಣದು.
ಹ್ಞೂ. ನೀವು ಜಾಸ್ತಿ ಕರಿಯಪ್ಪ ಅವರಿಗೆ ಬಿಡ್ತದಾ ಜಾಸ್ತಿ?
ಹೌದು ಹೌದು ಹೌದು.
ಆ ಊರಿಗೆ ಬಿಟ್ಟರೆ ಬೇರೆ ಯಾವುದಕ್ಕೆ ಬಿಡ್ತೀರಾ ಹಸುಗಳು?
ಬೇರೆ ಯಾವಕ್ಕೂ ಇಲ್ಲಿವರೆಗೂ ಯಾವಕ್ಕೂ ಬಿಟ್ಟಿಲ್ಲ.
ಬಿಡ್ಸಿಲ್ಲ. ಹಾಂ, ಮಣ್ಣವ್ರೇನಾ?
ಅವ್ರು ನಮ್ಮ ಅಣ್ಣರೇ.
ಹಾಂ ಹಾಂ. Okay okay. Sir, ನೀವು ತಿಂಡಿ ಎಲ್ಲ ಸರ್ ನಿರ್ವಹಣೆ ಯಾವ ಥರ, ಏನೇನು ಕೊಡ್ತೀರಾ?
ಸರ್, ಉಳ್ಳಿ, ರವೆ, ಅಕ್ಕಿ ನುಚ್ಚು, ಚಕ್ಕೆ ಬೂಸ, ಡಿಲಕ್ಸ್ ಅಷ್ಟು ಕೊಡ್ತೀವಿ.
ಹ್ಞೂ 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 ಹ್ಞೂ. ಸ್ವಲ್ಪ ಆಚೆನೂ ಬಿಡ್ತೀರಾ? ಆಚೆ ಬಿ ಹಸ್ರು ಹಸ್ರಿಗೆ ಆಚೆ ಬಿಡ್ತೀರಾ?
ಹಸರಿಗೆ ಓರಿ ಬಿಡಲ್ಲ, ಅಂದರೆ ಮನೆ ಹತ್ರನೇ ತಂದು ಹಾಕ್ತೀವಿ.
ಹಾಂ, ಹಾಕ್ತೀರಾ? ಹಾಂ ಹಾಂ. ಇವಾಗೇನು ಹಾಲು ಮಾತ್ರ ಕೊಡ್ತೀರಾ? ಹಾಲು ಮೊಟ್ಟೆ ಗಿಟ್ಟೆ ಎಲ್ಲ ಕೊಡಲ್ಲ?
ಹಾಲು ಮೊಟ್ಟೆ ಏನು ಕೊಟ್ಟಿಲ್ಲ.
ಹ್ಞೂ ಹ್ಞೂ.
ಏಯ್
Phone number?
Double nine zero one zero eight double nine eight three.
ಹಾಂ. ಹ್ಞೂ ಹ್ಞೂ. Eight three. ತಮ್ಮ ಹೆಸರು?
Shivalingaiah,
Shivalingaiah. ಯಾವ ಗ್ರಾಮ ಹೇಳಿದ್ರಿ?
Uddalli ಗ್ರಾಮ ಸಹ, ಅಜ್ನಳ್ಳಿ ಪೋಸ್ಟು,
ಗುದ್ದಳ್ಳಿ ಗ್ರಾಮ, ಅಜ್ನಳ್ಳಿ ಪೋಸ್ಟು, ಮಾಗಡಿ ತಾಲೂಕು. okay.
Magadi Taluk.
So ಕೊಂಬೆಲ್ಲ ಯಾರ ಥರ ಮಾಡಿಸ್ತೀರಾ ನೀವು?
ಸರ್, ಅಲ್ಲಿ ದೊಡ್ಡಗೊಂಗಾಡಿ ಜಗ್ಗಣ್ಣ ಹತ್ರ, ಬಸವಮರಿ ಅಂದ್ಬಿಟ್ಟು ಇಲ್ಲಿ ಮಾಗಡಿ ಹತ್ರ ಈ ಟೈಮ್ ಮಾಡಿಸ್ತೀವಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಈ ತೆರೆ ಇರುತ್ತಲ್ಲ, ಇದು ಬಣ್ಣ ಹಂಗೆ ಇರುತ್ತಾ ಚೇಂಜ್ ಆಗುತ್ತಾ?
ಇಲ್ಲ ಸರ್, ಈ ತೆರೆ ಬರುತ್ತೆ,
ಹಂಗೆ ಇರುತ್ತಾ ಅದು ದೊಡ್ಡದಾದ್ಮೇಲೂ
ದೊಡ್ಡದಾದ ವೈಟ್ ಬರುತ್ತೆ ಸರ್, ವೈಟ್ ಬರುತ್ತೆ, ಅದಿನ್ನ ಇನ್ನೂ ಚೇಂಜ್ ಆಗುತ್ತೆ, ವೈಟ್ ಬರುತ್ತೆ.
ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಹಾಂ ಹಾಂ ಹಾಂ.
ಇವಾಗ ಈ ಕರು ಸೇಲ್ ಮಾಡಿದ್ರೆ ನೆಕ್ಸ್ಟ್ ದಿನ ಬೇರೆ ತೊಗೊತೀರಾ ಎಲ್ಲಾದರೂ?
ಹಾಂ, ಬೇರೆ ತಗೊಂತೀವಿ ಸರ್.
ಇಲ್ಲ ತೊಗೊತೀರಾ?
ಹಾಂ, ತಗೊಂತೀವಿ. ಇಲ್ಲಿ ಆಗ್ಬೋದು, ಎಲ್ಲಿ ಒಳ್ಳೇದೋ ಅಲ್ಲೇ ನಾವು ಹೋಗ್ತೀವಿ.
ಹ್ಞೂ, ಅಂದರೆ ಹಾಂ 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 ಓಕೆ.
ಹ್ಞೂ.
ಅಂದರೆ ನೀವು ಕೂಟ ಹಾಕ್ಬಿಟ್ಟು ಮಾಡ್ತೀರಾ ಇಲ್ಲ ಯಾವ ಥರ?
ಇಲ್ಲ, ಬೀಜದ ಕರು.
ಬೀಜದವ್ರಿ ಬೀಜದ ಕರುನೇ ತೊಗೊಳೋದು ನೀವು? ಹ್ಞೂ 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 ಈ ಸರಿ ತುಂಬ ಬಂದಿದೆಯಾ ಹೋದ ಸಲಗಿಂತ?
ಬೀಜದ ಕರುನೇ ತಗೊಳ್ಳೋದು. ಹಾಂ, ಬಂದಿದೆ ಸರ್, ಬಂದಿದೆ.
ಬಂದಿದೆ ಇನ್ನು ಇನ್ನೂ ಸೇರುತ್ತೆ.
ಇನ್ನೂ ಸೇರುತ್ತೆ.
ಹ್ಞೂ ಹ್ಞೂ
ನಾಳೆ ಸಾಯಂಕಾಲದವರೆಗೂ ದನ ಬರುತ್ತೆ.
ಬರುತ್ತೆ. ಹಾಂ, ಇದು ಫೈನಲ್ ಎಷ್ಟಕ್ಕೆ ಬಂದರೆ ಕೊಡ್ತೀರಾ ಅಂದಾಜು?
ಸರ್, ಇದು ಒಂದೂವರೆ ಮೇಲೆ.
ಒಂದೂವರೆ ಮೇಲೆನಾ? ಹ್ಞೂ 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 ಇನ್ನು ಚೆನ್ನಾಗಿ, ಇನ್ನೂ ಬೆಳವಣಿಗೆ ಚೆನ್ನಾಗಾಗುತ್ತೆ.
ಹ್ಞೂ ಹ್ಞೂ.
ಓಕೆ ಸರ್, ಧನ್ಯವಾದ ಸರ್ ಮಾಹಿತಿಗೆ. Thank you, thank you.